ಬೆಳಗ್ಗೆ ಎದ್ದ ತಕ್ಷಣ ಹೀಗೆಲ್ಲಾ ಮಾಡಿದರೆ ಆರೋಗ್ಯಕ್ಕೆ ಸಮಸ್ಯೆ ಗ್ಯಾರಂಟಿ! ನಮ್ಮ ದಿನನಿತ್ಯದ ಕೆಲವೊಂದು ಅನಾರೋಗ್ಯಕರ ಅಭ್ಯಾಸಗಳು ನಮ್ಮ ದೇಹದ ಆರೋಗ್ಯವನ್ನು ಜೊತೆಗೆ ನಮ್ಮ ಮನಸ್ಥಿತಿಯನ್ನು ಸಾಕಷ್ಟು ಹದಗೆಡಿಸುತ್ತವೆ. ಪ್ರತಿಯೊಬ್ಬರೂ ಸಹ ರಾತ್ರಿ ಮಲಗಿಕೊಳ್ಳುವಾಗ ಇದು ಹೇಗೋ ಕಳೆಯಿತು, ಕನಿಷ್ಠ ಪಕ್ಷ ನಾಳೆಯಾದರೂ ನಮಗೆ ಉತ್ತಮ ದಿನವಾಗಿರಲಿ, ಇಡೀ ದಿನ ನಾವು ಸಂತೋಷವಾಗಿರಲು ಸಾಧ್ಯವಾಗಲಿ ಎಂದು ದೇವರನ್ನು ಕೇಳಿಕೊಳ್ಳುತ್ತಾ ಮಲಗುತ್ತಾರೆ. ಆದರೆ ಜೀವನ ಎಂದ ಮೇಲೆ ಕೆಲಸದ ಒತ್ತಡ, ಅಡೆತಡೆಗಳು, ಇತರರಿಂದ ನಿಂದನೆ, ಅವಮಾನ, ಅಪಮಾನ, ಖುಷಿ, ದುಃಖ ಎಲ್ಲವೂ ಇರುತ್ತದೆ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಹೇಗಾದರೂ ಮಾಡಿ ಖುಷಿಯ ವಾತಾವರಣವನ್ನು ನಿರ್ಮಿಸಿಕೊಂಡು ಬಿಟ್ಟರೆ ಇಡೀ ದಿನ ಸಾಕಷ್ಟು ಚೈತನ್ಯದಿಂದ ಕೂಡಿ ನಮ್ಮ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಬೆರೆತು ಮಾಡಿ ಮುಗಿಸುತ್ತೇವೆ. ಬೆಳಗಿನ ಸಮಯದಲ್ಲಿ ಅಪ್ಪಿತಪ್ಪಿ ನಮ್ಮ ಮನಸ್ಸಿಗೆ ಬೇಸರವಾಗುವಂತಹ ಯಾವುದಾದರೂ ಘಟನೆಗಳು ನಡೆದರೆ ಅಥವಾ ಸಂದರ್ಭಗಳನ್ನು ನಾವೇ ಸೃಷ್ಟಿ ಮಾಡಿಕೊಂಡರೆ ಅದರಿಂದ ನಮಗೆ ಇಡೀ ದಿನದ ಸಂತೋಷ ಹಾಗೂ ನೆಮ್ಮದಿ ಹಾಳಾಗುತ್ತದೆ. ಇದರಲ್ಲಿ ಕೆಲವು ಅನಾರೋಗ್ಯಕರ ಆಹಾರ ಪದ್ಧತಿ ಕೂಡ ಇರಬಹುದು. ಜೊತೆಗೆ ಕೆಲವೊಂದು ಕೆಟ್ಟ ಅಭ್ಯಾಸಗಳು ಇರಬಹುದು. ಒಟ್ಟಿನಲ್ಲಿ ಇಂತಹವುಗಳ ಮೇಲೆ ಗಮನ ವಹಿಸುವುದು ತುಂಬಾ ಮುಖ್ಯ. ಬೆಳಿಗ್ಗೆ ಸರಿಯಾದ ಸಮಯಕ್ಕೆ ಎದ್ದೇಳುವುದು ಒಳ್ಳೆಯದು. ಪ್ರತಿದಿನ ಉತ್ತಮ ಅಭ್ಯಾಸವನ್ನು ರೂಢಿ ಮಾಡಿಕೊಂಡವರಿಗೆ ರಾತ್ರಿಯ ಸಂದರ್ಭದಲ್ಲಿ ಒಂದೇ ಸಮಯಕ್ಕೆ ನಿದ್ರೆ ಬರುತ್ತದೆ ಮತ್ತು ಬೆಳಗಿನ ಸಂದರ್ಭದಲ್ಲಿ ಒಂದೇ ಸಮಯಕ್ಕೆ ಎಚ್ಚರವಾಗುತ್ತದೆ. ಆದರೆ ಯಾರು ತಮ್ಮ ದೇಹದ ಆರೋಗ್ಯದ ಬಗ್ಗೆ ಅಜಾಗರೂಕತೆ ವಹಿಸಿ ಅನಾರೋಗ್ಯಕರ ಆಹಾರ ಪದ್ಧತಿ ಮತ್ತು ಇತರ ಅಭ್ಯಾಸಗಳಲ್ಲಿ ತೊಡಗಿರುತ್ತಾರೆ ಅವರಿಗೆ ಬೆಳಗಿನ ಸಮಯದಲ್ಲಿ ಸರಿಯಾದ ಸಮಯಕ್ಕೆ ಎದ್ದೇಳಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಮೊಬೈಲ್ನಲ್ಲಿ ಅಥವಾ ಅಲಾರಾಂ ಗಡಿಯಾರದಲ್ಲಿ ಟೈಮ್ ಸೆಟ್ ಮಾಡಿಕೊಂಡು ಎಚ್ಚರವಾಗುತ್ತದೆ. ಆದರೆ ನಿಜ ಹೇಳಬೇಕು ಎಂದರೆ ಮೊದಲೇ ಅನಾರೋಗ್ಯಕರ ಅಭ್ಯಾಸ ಇರುವವರಿಂದ ಅಲಾರಾಂ ಗಡಿಯಾರ ಹೊಂಡಿಕೊಂಡವರು ಕೂಡ ಸರಿಯಾದ ಸಮಯಕ್ಕೆ ಹಾಸಿಗೆಯಿಂದ ಮೇಲೇಳಲು ಮನಸ್ಸು ಬರುವುದಿಲ್ಲ. ಹೀಗಾಗಿ ಮತ್ತಷ್ಟು ಸಮಯ ಮಲಗಬೇಕು ಎನಿಸುತ್ತದೆ. ಮತ್ತೊಂದು ಬೆಳಗಿನ ಇಲ್ಲ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಯಾಗಿ ಮನಸ್ಸಿಗೆ ಸಾಕಷ್ಟು ಒತ್ತಡ, ಕಿರಿಕಿರಿ ಉಂಟಾಗುತ್ತದೆ. ಇಂತಹ ಅಭ್ಯಾಸವನ್ನು ಕೈಬಿಟ್ಟರೆ ಒಳ್ಳೆಯದು. ಆತುರವಾಗಿ ಹಾಸಿಗೆಯಿಂದ ಎದ್ದೇಳುವುದು ವೈಜ್ಞಾನಿಕ ಕಾರಣವಿದೆ ಎಂಬುದನ್ನು ನೀವು ಗಮನಿಸಬೇಕು. ಏನೆಂದರೆ ಯಾವುದೇ ಸಂದರ್ಭದಲ್ಲಿ ಹಾಸಿಗೆಯಿಂದ ಮೇಲೆ ಎದ್ದೇಳಬೇಕಾದರೆ ಯಾವುದೇ ಕಾರಣಕ್ಕೂ ಇದ್ದಕ್ಕಿದ್ದಂತೆ ತಕ್ಷಣವೇ ಮೇಲೆ ಎದ್ದು ನಿಂತುಕೊಳ್ಳಲು ಹೋಗಬೇಡಿ. ಏಕೆಂದರೆ ನಿಮ್ಮ ದೇಹದಲ್ಲಿ ಒಂದು ವಿಚಿತ್ರ ಬದಲಾವಣೆ ಈ ಸಂದರ್ಭದಲ್ಲಿ ಆಗುತ್ತದೆ. ಅದೇನೆಂದರೆ ಭೂಮಿಗೆ ಗುರುತ್ವಾಕರ್ಷಣ ಬಲ ಇರುವುದರಿಂದ ನೀವು ಮಲಗಿರುವಾಗ ನಿಮ್ಮ ರಕ್ತವನ್ನು ಸಾಧ್ಯವಾದಷ್ಟು ಕೆಳಭಾಗಕ್ಕೆ ಎಳೆದುಕೊಂಡಂತೆ ಇರುತ್ತದೆ. ಒಂದು ವೇಳೆ ನೀವು ಸಡನ್ ಆಗಿ ಎದ್ದು ನಿಂತರೆ ನಿಮ್ಮ ಸಂಪೂರ್ಣ ದೇಹದ ರಕ್ತ ಕಾಲಿನ ಕೆಳಗೆ ತಲುಪುತ್ತದೆ. ಹೀಗಾಗಿ ನಿಮ್ಮ ಮೇಲ್ಭಾಗದ ದೇಹದಲ್ಲಿ ಮತ್ತು ಅಂಗಾಂಗಗಳಲ್ಲಿ ರಕ್ತದ ಕೊರತೆ ಕಂಡುಬರಬಹುದು. ಇದು ಇದ್ದಕ್ಕಿದ್ದಂತೆ ನಿಮ್ಮ ರಕ್ತದೊತ್ತಡದ ಮೇಲೆ ತೀವ್ರವಾದ ಕೆಟ್ಟ ಪರಿಣಾಮ ಬೀರಬಹುದು. ಇದರಿಂದ ಹೃದಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಸಹ ಉಂಟಾಗಬಹುದು.
ಹಾಗಾಗಿ ಒಂದು ವೇಳೆ ನೀವು ಸಹ ಈ ತಪ್ಪನ್ನು ಮಾಡುತ್ತಿದ್ದರೆ ದಯವಿಟ್ಟು ಇನ್ನು ಮುಂದೆ ಮಾಡಬೇಡಿ. ನಿಧಾನವಾಗಿ ಎದ್ದು ಕೈಕಾಲುಗಳನ್ನು ಅತ್ತಿತ್ತ ಅಲ್ಲಾಡಿಸಿ ನಂತರ ಹೊರ ನಡೆಯಿರಿ. ಬೆಳಗಿನ ಸಮಯದಲ್ಲಿ ಅದರಲ್ಲೂ ಖಾಲಿ ಹೊಟ್ಟೆಯಲ್ಲಿ ಕೇವಲ ಚಹಾ ಮಾತ್ರವಲ್ಲ, ಕಾಫಿ ಕುಡಿಯುವುದು ಕೂಡ ಕೆಟ್ಟ ಅಭ್ಯಾಸವೇ. ಏಕೆಂದರೆ ಇದು ದೇಹದ ಒಳಭಾಗದ ಆಮ್ಲೀಯ. ನಂತರದಲ್ಲಿ ಕೆಲವರಿಗೆ ಎದೆಯುರಿ ಉಂಟಾಗುವುದು, ವಾಕರಿಕೆದಂತಹ ಆಗುವುದು, ವಾಂತಿ ಬರುವುದು ಅಥವಾ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಂತೆ ಕೆಲವು ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಕೆಳಗಿನ ಸಮಯದಲ್ಲಿ ಸಾಧ್ಯವಾದರೆ ಒಂದು ಲೋಟ ಉಗುರು ಬೆಚ್ಚಗಿನ ಬಿಸಿ ನೀರು ಕುಡಿಯಿರಿ. ಇದು ನಿಮ್ಮ ದೇಹದಿಂದ ವಿಷಕಾರಿ ಅಂಶಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಇಲ್ಲವೆಂದರೆ ಯಾವುದಾದರೂ ಹಣ್ಣು ತಿಂದು ಸ್ವಲ್ಪ ನೀರು ಕುಡಿದು ಇಪ್ಪತ್ತು ನಿಮಿಷಗಳ ನಂತರ ಕಾಫಿ ಅಥವಾ ಚಹಾ ಕುಡಿಯಬಹುದು. ಈಗಿನ ಕಾಲದಲ್ಲಿ ಜನರಿಗೆ ಫೋನ್ ಎಷ್ಟರ ಮಟ್ಟಿಗೆ ಅಟ್ಟಿ ಅಂಟಿಕೊಂಡಿದೆ ಎಂದರೆ ಕುಟುಂಬ ಸದಸ್ಯರ ನಡುವಿನ ಸಂಬಂಧಗಳನ್ನು ದೂರ ಮಾಡುವ ಮಟ್ಟಿಗೆ ಹೀಗಾಗಿದೆ. ಜನರು ಒಂದು ನಿಮಿಷ ಕೂಡ ತಮ್ಮ ಫೋನ್ ಬಿಟ್ಟಿರಲು ಸಾಧ್ಯವಾಗದಂತಹ ಮನಸ್ಥಿತಿಗೆ ತಲುಪಿಬಿಟ್ಟಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆ ಸಮಯದಲ್ಲೂ ಕೂಡ ಇನ್ನೂ ಬಹಳ ಜನರು ಫೋನ್ ಬಳಸುತ್ತಾ ಇರುತ್ತಾರೆ. ಅದೇ ರೀತಿ ಬೆಳಗಿನ ಸಂದರ್ಭದಲ್ಲಿ ಎದ್ದ ತಕ್ಷಣ ದೇವರ ಫೋಟೋ ನೋಡುತ್ತಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಪಕ್ಕದಲ್ಲಿರುವ ಮೊಬೈಲ್ ಮಾತ್ರ ಮೊದಲು ಎಲ್ಲರ ಜೊತೆಗೆ ಕಾಣಲು ಇಂತಹ ಒಂದು ಅಭ್ಯಾಸವನ್ನು ತಕ್ಷಣವೇ ಕೈಬಿಡಿ. ಏಕೆಂದರೆ ಇದು ನಿಮ್ಮ ದೇಹದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಎಲ್ಲ ಸಾಧ್ಯತೆ ಇದೆ. ಸಾಕಷ್ಟು ಜನರಿಗೆ ಇದೊಂದು ಅಭ್ಯಾಸವಾಗಿ ಬಿಟ್ಟಿದೆ. ಅದೇನೆಂದರೆ ಬೆಳಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿಯ ಊಟ ಸರಿಯಾದ ಸಮಯಕ್ಕೆ ಪ್ರತಿದಿನ ನಡೆಯಬೇಕು. ಆದರೆ ಕೆಲವರು ಉಪಹಾರವನ್ನು ಬಿಟ್ಟು ಬೇಡದ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಿಕೊಂಡು ಅಥವಾ ಉಪ್ಪು ಸಂಪೂರ್ಣವಾಗಿ ಬೆಳಗಿನ ಉಪಹಾರವನ್ನು ಸ್ಕಿಪ್ ಮಾಡಿ ನಂತರ ಕೇವಲ ಮಧ್ಯಾಹ್ನದ ನಂತರ ರಾತ್ರಿ ಊಟ ಮಾಡುವ ಅಭ್ಯಾಸವನ್ನು ಮಾಡಿಕೊಂಡಿರುತ್ತಾರೆ. ಇದು ಅನಾರೋಗ್ಯಕರ ಪರಿಣಾಮ, ದುಷ್ಪರಿಣಾಮ ಬೀರುತ್ತದೆ. ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ. ಜೊತೆಗೆ ದೇಹದ ಬೊಜ್ಜು, ಮಧುಮೇಹ ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬೆಳಗಿನ ಉಪಹಾರವನ್ನು ಸರಿಯಾದ ಸಮಯಕ್ಕೆ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಬೆಳಿಗ್ಗೆ ನೀವು ಸೇವನೆ ಮಾಡುವ ಆರೋಗ್ಯಕರವಾದ ಉಪಹಾರ ಇಡೀ ದಿನದ ಖುಷಿಯನ್ನು ಮತ್ತು ಆರೋಗ್ಯವನ್ನು ರಕ್ಷಣೆ ಮಾಡುತ್ತದೆ. ಹಾಗಾಗಿ ಬೆಳಗಿನ ಸಮಯದಲ್ಲಿ ಟೀ, ಬಿಸ್ಕೆಟ್ ತಿನ್ನುವ ಬದಲು ಆರೋಗ್ಯಕರವಾದ ಬಾದಾಮಿ ಬೀಜಗಳನ್ನು, ಹಣ್ಣುಗಳನ್ನು ಸೇವನೆ ಮಾಡಿ ನಿಮ್ಮ ಆರೋಗ್ಯವನ್ನು ಮತ್ತು ಮಧುಮೇಹವನ್ನು.